ನಮಸ್ಕಾರ ಕರ್ನಾಟಕ. ನಾನು ಕೌಂಟ್ ಮಾಡಿದೆ ಈ 63 ಸಮಾಧಿಗಳ ಹಿಂದೆ ಈ ಸಮಾಧಿ ಏನಿದೆಯಲ್ಲ, ಮೂಳೆಗಳೆಲ್ಲ ಹಂಗೆ ಬಿದ್ದಿದೆ. ಸ್ಮಶಾನ ಸುತ್ತ ಹುಣಸೆ ಮರಗಳಾಗಿದೆ. ಹುಣಸೆ ಅಂತೂ ಕಾವಲಿಗೆ 63 ಸಮಾಧಿಗಳಿದಾವೆ.
ಅಂತೂ ಇಂತೂ ನನ್ನ ಬಹು ವರ್ಷದ, ಅಯ್ಯಪ್ಪ, ಬಹು ವರ್ಷದ ಕನಸು ನೆರವೇರ್ತೈತಿ. ಇದು ನೋಡ್ತಿದ್ದೀರಲ್ಲ, ಇದು ಕೂಂಗ್ ಬಾವಡಿ ಅಂತ. ಅಂದ್ರೆ ಈ ಬಾವಿ ಏನಿದೆಯಲ್ಲ, ಈ ಬಾವಿಲೇ ಈ 63 ಜನನ, ಸಾರಿ 60 ಜನನ ದಬ್ಬಿ ಸಾಯಿಸಿ ಇಲ್ಲಿ ಎತ್ಕೊಂಬಂದು ಸಮಾಧಿ ಕಟ್ಟಿರೋದು. ಇವತ್ತು ನೈಟ್ ಅಲ್ಲೇ ಕ್ಯಾಂಪ್ ಹಾಕೋದು. ಎಲ್ಲೋದು? ಹಾಂ, ಇದೇ ಜಾಗದಲ್ಲಿ ಕ್ಯಾಂಪ್ ಹಾಕ್ತೀನಿ. ನಿನ್ನೆ ರಾತ್ರಿ ಹುಡುಕ್ ಹುಡುಕ್ ಸಾಕಾತು, ಸಿಗ್ಲಿಲ್ಲ. ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡಾಗೆ ಟೆಂಟ್ ಹಾಕಿದ್ದೆ. ಬಸ್ ಸ್ಟ್ಯಾಂಡಾಗ ಹೆಂಗೋ ಮಲ್ಕೊಂಡಿದ್ರು ಎಲ್ರು, ನಾನೊಬ್ಬನೇ ಟೆಂಟ್ ಹಾಕೊಂಡು ಮಲ್ಕೊಂಬಿಟ್ಟಿನಿ ಗುರು.
ಸ್ನೇಹಿತರೆ, ಸಾತ್ ಕಬರ್ನ ಪಾರ್ಟ್ 1 ಪಾರ್ಟ್ 2 ವಿಡಿಯೋ ಅಂದರೆ ಹಿಸ್ಟ್ರಿ ಸರ್ಚಿಂಗ್ ಆಫ್ ಸಾತ್ ಕಬರ್ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಆ್ಯಕ್ಚುಲಾಗಿ ಅವತ್ತು ನೈಟ್ ಏನಾಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನನಗಂತೂ ಹೆವಿ ಹೊಟ್ಟೆ ಹಸ್ತಿತ್ತು. ಮನೆಯಿಂದ ಹೆಂಗೋ ರೊಟ್ಟಿ ಚಟ್ನಿ ಮಾಡ್ಸ್ಕೊಂಬಂದಿದ್ದೆ, ಭಾರಿ ಯೂಸ್ ಆಯ್ತು. ಸ್ನೇಹಿತರೆ, ಏನು ನೋಡಿದ್ರಲ್ಲ, ಇವಾಗ ಬೆಳಗ್ಗೆ ಅಂತ ತಿಂಡಿ ಅಂತ ಆಯಿತು. ಇನ್ನೇನು ಜನ ಎಲ್ಲ ವಿಸಿಟಿಗೆ ಬರ್ತಾಯಿದ್ದಾರೆ, ಮುಗೀತಿನ್ನ ಬರ್ರಿ ನೈಟ್ ಬರೋಣ ಅಂತ. ವಿಸಿಟಿಗೆ ಬರ್ತಾರೆ ಅಂತ ಅನಿಸುತ್ತೆ. ನಮ್ಮ ಮುಂದಿನ ದಿನ ಬಂದಿದ್ದರು, ಬಟ್ ಅದ್ರ ಸಂಜೆ 5 ಗಂಟೆ ಮೇಲೆ ಇಲ್ಲಿ ಯಾರು ಆಟಾಡಲ್ಲ ಅಂತ ವಿಷಯ ಗೊತ್ತಾಯಿತು. ಹಾಗಾಗಿ ಅಲ್ಲಿಂದ ಮತ್ತೆ ನಾನು ಬೆಳಗ್ಗೆ ಹೊರಟು ಬಾಗಲಕೋಟೆಗೆ, ಅಲ್ಲಿ ಹೆಂಗೋ ಅಷ್ಟು ಹುಡುಗರು ಪರಿಚಯ ಆಗಿದ್ರು, ಅಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ ವಾಪಸ್ ರಿಟರ್ನ್ ಸಾತ್ ಕಬರ್ ಎಷ್ಟು ಬೇಗ ರೀಚ್ ಆಗೋಣ ಅಂತ ಎಷ್ಟು ಸ್ಪೀಡಾಗಿ ಹೊಡ್ಕೊಂಡು ಹೋದರೂ ರೀಚ್ ಆಗಿದ್ದು.
ಯಪ್ಪ, ಹೆಂಗುರು ಇದು ಎಲ್ಲ ಕಡೆ ಕತ್ಲೈತಿ. ಟಾರ್ಚ್ ಬಿಡ್ಕೊಂಬಕಷ್ಟೇ. ಈಗ ಟಾರ್ಚ್ ತೆಗಿತೀನಿ ಒಂದು ನಿಮಿಷ. ಹೇಳಿದ್ನಲ್ಲ ನೈಟ್ ಸ್ಟೇ ಆಗ್ತೀನಿ ಅಂತ ಬಂದಿದ್ದೀನಿ. ಇವತ್ತು ನೈಟ್ ಇಲ್ಲೇ ಸ್ಟೇ ಆಗೋದು. ಎಲ್ಲಿಟ್ಟಿನಿ ಟಾರ್ಚ್? ಇದು ಬ್ಯಾಟ್ರಿ ಎಲ್ಲಿಟ್ಟಿನಿ? ಹಾಂ, ಇಲ್ಲೈತಲ್ಲ. ಹೇಳಿದ್ನಲ್ಲ ಇವತ್ತು ನೈಟ್ ಕರ್ಮ ಗುರು. ಕಾಣ್ತಿದ್ಯಾ ಸಮಾಧಿ? ಹೇಳಿದ್ನಲ್ಲ. ಅಯ್ಯೋ, ಗಾಡಿ ಹೊಡ್ಕೊಂಬಂದು ಕೂದಲೆಲ್ಲ ಆಗಿರೋದು ನೋಡಿ. ಎಲ್ಲೋದ್ರೂ ಸಮಾಧಿಗಳದು. ಹಾಂ ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಇವತ್ತು ನೈಟ್ ಇಲ್ಲೇ ಸ್ಟೇ ಆಗ್ತಿರೋದು. ಇವಾಗ ಕ್ಯಾಂಪ್ ಫಸ್ಟ್ ಟೆಂಟ್ ಹಾಕ್ತೀನಿ. ಒಂದು ನಿಮಿಷ, ಇವಾಗ ಜಾಗ ನೋಡ್ಬೇಕು, ಯಾವ ಯಾವ ಜಾಗದಲ್ಲಿ ಹಾಕೋಣ. ಫುಲ್ಲು ಕತ್ಲಾಗ್ಬಿಡುತ್ತೆ. ಆ್ಯಕ್ಚುಲಿ ಬೇಗ ಬರೋಣ ಅನ್ಕಂಡೆ. ಅಲ್ಲಿ ಬಾಗಲಕೋಟೆಗೆ ಹೋಗಿ ಎಷ್ಟು 89 ಹೊಡ್ಕೊಂಬಂದರೂ ಕತ್ಲಾಗ್ಬಿಡ್ತು. ಈಗ ಜಾಗ ಸಮಾಧಿಗಳ ಮಧ್ಯೆ ಹಾಕ್ಬಿಡ್ಲ, ಸೈಡಿಗೆ ಹಾಕೋದೆಲ್ಲ ಬೇಡ.
ಈಗ ಎಲ್ಲಿ ಹಾಕ್ಲಿ? ಇದು ಹುಣ್ಸೆಹಣ್ಣು ಮರ ಇಲ್ಲೇ ಐತಿ. ಇಲ್ಲಿ ನೋಡಿದ್ರೆ ಫುಲ್ ಕಲ್ಲೆಲ್ಲ ಚೂರು ಚೂರು ಆಗ್ಬಿಡ್ತಾವೆ ಸಮಾಧಿಗಳದ್ದು. ಬಟ್ ಈಗ ಇಲ್ಲಿ ಎಲ್ಲಿ ಹಾಕೋಣ? ನನ್ಗೆ ಯಾಕೆ ಇದೇ ಮಧ್ಯ, ಈ ಸಮಾಧಿ ಮಧ್ಯೆ ಇಲ್ಲೇ ಹಾಕ್ಬಿಡಲ್ಲ. ಸುತ್ತಲೂ ಸಮಾಧಿ ಐತಿ, ಇಲ್ಲೊಂದು ಸ್ವಲ್ಪ ಜಾಗ ಕ್ಲೀನ್ ಐತಿ, ಇಲ್ಲೇ ಹಾಕ್ಬಿಡೋಣ. ಡನ್. ಈ ಯಾರೋ ಬಂದರು, ಇವ್ರು ಯಾರೋ ಬಂದರೆ ಕಷ್ಟಪ್ಪ, ಯಾಕೆ ಏನು ಎತ್ತ ಎಲ್ಲ ಕೇಳ್ತಾರೆ, ಮಲಗಕ್ಕೆ ಬಿಡ್ತಾರೋ ಇಲ್ಲ. ನಾನಂತೂ ಇವತ್ತು ನೈಟ್ ಇಲ್ಲೇ ಮಲಗೋದು ಡಿಸೈಡ್ ಮಾಡಿಬಿಟ್ಟೀನಿ. ಕಮಾನ್, ಗೇಟ್ ಹಾಕೊಂಬಂದ್ಬಿಡ್ಲ? ಏ ಅದೇನು ಓಪನ್ ಇದ್ರೆ ನಡೀತೈತಿ. ಸರಿ ಗುರು, ಆಯ್ತು. ಈಗ ಇದು ಫಸ್ಟ್ ಏನದು ಟೆಂಟ್ ರೆಡಿ ಮಾಡ್ಕೊಂತೀನಿ ತಾಳ್ರಿ. ಬರ್ರಿ ಟೆಂಟ್ ಹಾಕೋಣ. ಇರ್ಲಿ ಈ ಮೊಬೈಲ್. ಅಯ್ಯಯ್ಯೋ, ಸ್ಟ್ಯಾಂಡ್ ತೆಗಿಯಪ್ಪ, ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್. ಯಪ್ಪ, ಈ ಸ್ಟ್ಯಾಂಡಿಗೆ ಫಿಕ್ಸ್ ಮಾಡಿ ಇಲ್ಲಿ. ಅಯ್ಯಪ್ಪ, ಮಸ್ತ್ ಕಾಣ್ತೈತಿ. ಓಕೆ ಅಲ್ಲ, ಡನ್. ಇನ್ನೂ ಲೈಟ್ ಬೇಕಂದರೆ ಹಾಂ ಎಸ್, ಈಗ ಹಾಕ್ಬಿಡ್ತೀನಿ ಟೆಂಟ್. ಏರ್ಪ್ಲೇನ್ ಮೋಡ್ ಆನ್ ಮಾಡ್ತೀನಪ್ಪ. ಯಾರಾದರೂ ಮತ್ತೆ ಕಾಲ್ ಮಾಡಿದ್ರೆ ವಿಡಿಯೋನೂ ಆಗಲ್ಲ, ಎಂಥದ್ದು ಆಗಲ್ಲ, ಮತ್ತೆ ಮಾಡಿದ್ದಿಲ್ಲ ವೇಸ್ಟ್ ಆಕತಿ. ಯಾರೋ ಮಾತಾಡ್ತಿರೋಂಗೆ ಅನಿಸ್ತಿದೆಯಲ್ಲ. ಆ್ಯಕ್ಚುಲಿ ರಾತ್ರಿ 1 ಗಂಟೆಗಲ್ವ ಸೌಂಡ್ ಕೇಳ್ಬೇಕಾಗಿರೋದು, ಇವಾಗಲೇ ಕೇಳ್ತೈತಿ. ನೋಡೋಣ ನೋಡೋಣ.
ಒಬ್ಬ ಕಾಣಿಸ್ತೈತಿ. ಆ್ಯಕ್ಚುಲಿ ಟೆಂಟ್ ತಂದಿದ್ದೆ ಇಲ್ಲಿ ಮಲಗಕ್ಕಂತ, ಈ ಸ್ಮಶಾನಕ್ಕಂತಲೇ ಟೆಂಟ್ ತರಿಸಿದ್ದೆ. ಜನವರಿ 12ಕ್ಕನ, ಸಾರಿ, ಅವಾಗ ಜನವರಿ 15ಕ್ಕೆ ಟೆಂಟ್ ಬಂದಿದ್ದು. 17ಕ್ಕೆ ಬರೋಣ ಅಂತ ಡಿಸೈಡ್ ಮಾಡಿದೆ. ಅಷ್ಟೊತ್ತಿಗೆ ಜಾಬ್ ಆಗ್ಬಿಡ್ತು. ಅಷ್ಟೊತ್ತಿಗೆ ಬೆಂಗಳೂರಿಂದ ಫೋನ್ ಬಂತು, you are appointed ಅಂತ. ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂತು, ಕೆಲಸದಾಗ ಸಿಕ್ಕಾಕೊಂಡ್ಬಿಟ್ಟೆ. ಇವತ್ತು ಜನವರಿಲಿ ಅಂದ್ಕೊಂಡಿದ್ದು, ಯಾವತ್ತು ಇದು ಯಾವ ತಿಂಗಳದು, ಅಕ್ಟೋಬರ್ ಇಲ್ಲಿಗೆ ಬಂದೀನಿ. ಒಂದು ಸೆಕೆಂಡ್. ಇದು ನನ್ನ ಟೆಂಟು, ಬ್ಯಾಗೆಲ್ಲ ಒಳಗೆ ಇಟ್ಕೊಂಬಿಡೋಣ. ನೋಡ್ರಿ, ಸುತ್ತಲೂ ಸಮಾಧಿ ಐತಿ, ಸುತ್ತಲೂ ಸಮಾಧಿ ಐತಿ. ಇಲ್ಲಿ ಟೆಂಟ್ ಹಾಕೀನಿ. ಆ್ಯಕ್ಚುಲಿ ಆ ಕಡೆ ಹಾಕೋಣ ಅಂದರೆ ಆ ಸಮಾಧಿನ ಹತ್ತ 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 ಹೊಡೆದು ಬಿಟ್ಟಾರೆ. ಮಧ್ಯೆ ಹಾಕ್ಬಿಡ್ತಿದ್ದೆ, ಮಧ್ಯೆ ಬರ ಗುಂಡಿ ಬೇರೆ ಆಗೈತಿ. ಇಷ್ಟೊತ್ತಿನಲ್ಲಿ ಇಷ್ಟು ಕತ್ಲಾಗೈತಿ, ಚಂದ್ರ ಬೇರೆ ಕಾಣ್ತದಾನೆ. ಅಲ್ಲಿ ಯಾರೋ ಕಾಣ್ತಿದಾರಲ್ಲ, ಯಾರಿರ್ಬೋದು ಅದು? ಅಫ್ಜಲ್ ಖಾನ್ ಸಮಾಧಿ ಕಡೆಯಿಂದ ಯಾರೋ ಕಾಣ್ತಿದ್ದಾರೆ. ನಾನು ಬೆಳಗ್ಗೆ ವಿಡಿಯೋ ಮಾಡಿದ್ದೀನಲ್ಲ, ಅದರಲ್ಲಿ ಅಫ್ಜಲ್ ಖಾನ್ ಸಮಾಧಿ ಇರೋದು ಆ ಕಡೆನೇ. ಅಲ್ಲಿ ಯಾರೋ
ಇಲ್ಲಿ ನೋಡಿದ್ರೆ ಯಾರೋ ಒಬ್ರು ಟಾರ್ಚ್ ಬಿಟ್ಕೊಂಡು ಆಟ ಆಡ್ತವ್ರೆ. ಏನಾದರೂ ನೋಡಿದ್ರೆ ಎದ್ದೋಗ್ರಿ ಅಂತಾರೆ. ನನ್ನ ಬಹುದಿನದ ಆಸೆ ನೆರವೇರಲ್ಲ. ಅವ್ರು ಯಾರು ಟಾರ್ಚ್ ಬಿಟ್ಕೊಂಡು ಆಟಾಡ್ತಿರೋರು ನೋಡೋಣ ಅಂತ. ಇಲ್ಲೇ ಅದಾರ ಅವ್ರು ಟಾರ್ಚ್ ಬಿಟ್ಕೊಂಡು. ಯಪ್ಪ, ಇಲ್ಲೇ ಹತ್ರ ಬರ್ತಿದಾರೆ ನೋಡಂತ. ಏನೋ ಮಾಡ್ತಿದಾರ ಅವರು. ಅಲ್ಲಿ ಕಾಣ್ತೈತೆ ಸಣ್ಣದಾಗಿ ಟಾರ್ಚ್ ಬಿಟ್ಟಾರ ನೋಡ್ರಿ, ಆಫ್ ಆಯ್ತು ಟಾರ್ಚ್.
ಭಕ್ತಿಯ ಸಿರಿಯನ್ನು ನಿನ ಸಿರಿಯನ್ನು, ಭಕ್ತಿಯ ಸಿರಿಯನ್ನು, ನಿನ ಧ್ಯಾನದ ಸಿರಿಯನ್ನು ಪೂಜಿಸುವ ಸಿರಿಯ, ಆರಾಧಿಸುವ ಸಿರಿಯ, ಪೂಜಿಸುವ ಸಿರಿಯ, ಆರಾಧಿಸುವ ಸಿರಿಯ.
ವಿಡಿಯೋ ಆಗ್ತೈತಲ್ಲ, ನನ್ನ ಲೈಫ್ನಲ್ಲೇ ಫಸ್ಟ್ ಟೈಮ್ ಈ ಥರ ಸುತ್ತಲೂ ಸಮಾಧಿಗಳ ಮಧ್ಯೆ ಮಲ್ಕೊಂತಿರೋದು. ಸದ್ಯಪ್ಪ ಚಂದ್ರನ ಬೆಳಕೈತಿ.
ಸಿರಿಯನ್ನು, ನಿನ್ನ ಪ್ರೀತಿಯ ಸಿರಿಯನ್ನು.
ಉಫ್, ಹೌದು, ನನಗೆ ಒಂದು ಡೌಟು, ಎಲ್ಲ ಕಡೆ ಮೂರು ಕಡೆನೂ ಹುಣ್ಸೆಹಣ್ಣು ಮರ ಐತಿ. ನನಗೆ ಯಪ್ಪ ಯಾಕೆ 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 ಏನು ಸ್ಟಾರ್ಟ್ ಆತಪ್ಪ ಸೌಂಡ್ಗಳು. ಇಯರ್ಫೋನ್ ಬೇರೆ ಒಂದು ಕೆಟ್ಟೋಗೈತಿ. ಅಂದೆ ಸೌಂಡ್ ಸ್ಟಾರ್ಟ್ ಆತ ಅಂತ ಇನ್ನೂ ಪಕ್ಷಿಗಳು ಇನ್ನೂ ಸ್ಟಾರ್ಟ್ ಮಾಡತ್ತಾವ. ಪಕ್ಷಿ ಅಲ್ಲ, ಯಾವ ಇನ್ಸೆಕ್ಟ್ಸ್. ಅಲ್ಲಿ ಭಾಳ ದೊಡ್ಡ ಲೈಟ್ ಐತಿ, ಸೆಲ್ಫಿ ಕ್ಯಾಮ್ರಾ ಕಾಣಲ್ಲ. ಇದೊಂದು ಸಮಾಧಿ, ಇದೊಂದು ಸಮಾಧಿ, ಇದೊಂದು ಏನೋ ಕಾಣ್ತಿಲ್ಲ ಬಿಡ್ರಿ ನಿಮಗೆ. ಯಪ್ಪ, ಈ ಎಲ್ಲ ಸೂರ್ಯ ಚಂದ್ರನ ಬೆಳಕಿಗೆ ಒಂದು ಸ್ವಲ್ಪ ಆದ್ರೂ ಕಾಣ್ಬೇಕು, ಏನೂ ಕಾಣಂಗಿಲ್ಲ. ಸಮಾಧಿಗಳಾದ್ರೂ ಕಾಣ್ಬೇಕು, ಅದು ಇಲ್ಲ. ಕರೆಕ್ಟಾಗಿ ಲೈಟಿಗೆ ಬಿಟ್ಟು, ಕರೆಕ್ಟಾಗಿ ಲೈಟ್ ಅಲ್ಲಿಂದ ಯಾರಾದ್ರೂ ನೋಡಿದ್ರೆ ಕರೆಕ್ಟಾಗಿ ಎಂಟಾಗಿರೋದು ಕಾಣ್ಬೇಕು ನೋಡ್ರಿ. ನಂದು ಎಲ್ಲ ಗ್ರೀನ್ ಬೇರೆ ಐತ ಇದು.
ನಿಂತಾನವ್ವ, ಕೇಳ ಹಡದವ್ವ
ಅವ್ರು ಯಾರೇನೋ ಗೊತ್ತಿಲ್ಲ ನೋಡ್ರಿ, ಟಾರ್ಚ್ ಪಟ್ಕೊಂಡು ಏನೋ ಕೆಲಸ ಮಾಡ್ತಾಯಿದಾರೆ ಕರ್ಮಗುರು. ಜೋರು ಜೋರಾಗಿ ಮಾತಾಡೋಂಗೂ ಇಲ್ಲ ಎಲ್ಲಾರು. ಮತ್ತೆ ಯಾಕೆ ಇಲ್ಲಿ ಅಟ್ಲೀಸ್ಟ್ ವಾಚ್ಮ್ಯಾನ್ ಯಾರಾದ್ರೂ ಇರ್ಬೇಕಿತ್ತು, ಪರ್ಮಿಷನ್ ಆದ್ರೂ ತಗೊಂಡು ಮಕ್ಕಂತಿದ್ದೆ. ಅವ್ರು ಅದೇನೋ ಶೆಡ್ ಏನೋ ಕಟ್ತಿರ್ಬೇಕು ನೋಡ್ರಿ. ನಮ್ಗೆ ಯಾಕೆ ಅವೆಲ್ಲ. ಅಷ್ಟು ಸೊಳ್ಳೆ ಪರ್ದೆ ಹಾಕೊಂಬರ್ತೀನಪ್ಪ. ಸೊಳ್ಳೆ ಪರ್ದೆ ಹಾಕೊಂಡೆ ಟೆಂಟ್ ಆಮೇಲೆ ಕ್ಲೋಸ್ ಮಾಡೋಣಂತೆ. ರಾತ್ರಿ 12 ಗಂಟೆಗೆ ನಾನು ಹೊರಗೆ ಬಂದು ವಿಡಿಯೋ ಮಾಡ್ಬೇಕು ಅದಕ್ಕೆ. ಸರಿ ತಾಳ್ರಿ, ಆಯ್ತು, ಆಮೇಲೆ ಸಿಗ್ತೀನಿ.
ಹಲೋ, ಯಾರಿದ್ದೀರಿ ಅಲ್ಲಿ?
ಏನಣ್ಣ?
ಏನ್ ಮಾಡತ್ತೀರಿ?
ಏನಿಲ್ಲ, ಹಂಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ವಿ.
ಇಲ್ಲಿ ರಾತ್ರಿ
ಹಾಂ,
ಪೊಲೀಸ್ ಕಳಿಸ್ತೀನಿ.
ಎಲ್ಲ ಹೋಗ್ತೀನಿ ತಾಳ್ರಿ ಈಗ.
ಏ ಇಲ್ಲ,
ಅಲ್ಲ, ಹಂಗೆ ವಿಡಿಯೋ
ಇಲ್ಲಿ ಇದ್ರಾಗ ನೋಡೋ, ಇದ್ರಾಗ ನೀವು ಇಲ್ಲಿ ರೈತರು ಮಾಡ್ಬೇಕಾ?
ಅಲ್ಲಲ್ಲ, ಏನಿಲ್ಲ, ಜಸ್ಟ್ ಹಂಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ದೆ.
ರಾತ್ರಿ ಇಲ್ಲಿ ಬಂದು ವಿಡಿಯೋ ಮಾಡ್ತಿ?
ಅಲ್ಲ, ವಿಡಿಯೋ ಅಂದ್ರೆ ಹಂಗೇನಿಲ್ಲ, ಜಸ್ಟ್ ಸುಮ್ಮನೆ.
ಹಾ, ಅಡ್ಡಾಡಕತ್ತೇನು ಒಳಗ?
ಹಾಂ, ಏನಿಲ್ಲ, ಅಲ್ಲ ಹೋಗ್ತೀನಿ ತಾಳ್ರಿ ಈಗ.
ಏನ್ ಮಾಡತ್ತಿ ಮತ್ತೆ? ಏನ್ ಮಾಡತ್ತಿ ಅಲ್ಲಿ ಒಳಗ ನೀ?
ಏನು ಏನು ಮಾಡಲಿ ಇಲ್ಲಿ? ಜಸ್ಟ್ ಜಸ್ಟ್ ಹಾಂ, ಬರ್ರಿ ಬರ್ರಿ, ನೋಡಿ ಬರ್ರಿ ಯಾರದಾರ ಅಂತ.
ಹಾ, ಮತ್ತ ಯಾವ್ದಾರ ತೆಗಿ ಹೊರಗ, ಯಾವ್ದಾರ ಒಳಗ ಮತ್ತ
ನಾನು ಬಿಟ್ರೆ ಥೋ ಅವನಿ ತೋರಿಸ್ತೀನಿ ಬರ್ರಿ.
ಯಾರ ನೀನ್ ತೆಗಿತಿ ಏನು? ತೆಗಿಯಲ್ಲ ಅದು ಇದು
ಟೆಂಟ್ ತೋರಿಸ್ತೀನಿ ಬರ್ರಿ, ಯಾರು ಇಲ್ಲ ಇಲ್ಲಿ ನಾನು ಬಿಟ್ರೆ.
ಅದು ಬಿಟ್ಟದು
ಟೆಂಟ್ ಇದು,
ಟೆಂಟ್, ಅದೇ ಟೆಂಟ್ ತೆಗಿನಿ.
ಯಾರು ಇಲ್ಲ ಇಲ್ಲಿ. ಹೋಗ್ತೀನಿ ಈಗ,
ಹಾ,
ಹೋಗ್ತೀನಿ ಈಗ.
ಯಾರು ಅವನಿ?
ಹಾಂ, ನಮ್ದಾ ದಾವಣಗೆರೆ.
ಯಾವ್ರ? ಹಾ, ಮತ್ತೆ ಇಲ್ಲಿ ದಾವಣಗೆರೆಯಿಂದ ಇಲ್ಲಿ ಬಂದು ಇದು ಮಾಡ್ತಿ?
ಏ ಅಲ್ಲ, ಜಸ್ಟ್ ಹಂಗೆ ಬಂದಿದ್ದೆ ಅಷ್ಟೇ.
ಇದು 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 ಮಕ್ಕಳು ಐತಿ ರಾತ್ರಿ, ಇದು ಮಕ್ಕಳು ಐತಿ ರಾತ್ರಿ.
ಹಾಂ ಹಾಂ, ಅದೇ ಇಲ್ಲಿ ಮಲ್ಕೊಂಡು ಹೋಗೋಣ ಅನ್ಕಂಡೆ.
ಇಲ್ಲಿ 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 ಇದ್ರಾಗ ಗೋರೆ ಮಕ್ಕಳು ತಾರ
ಗೋರೆ ಮಲ್ಕೊಳಕ್ಕೂ ಬಿಡಂಗಿಲ್ಲಪ್ಪ. ಥೂ, ಸಮಾಧಿ ಇದು. ಥೂ, ಯಾರೇನಪ್ಪ ಅವ್ರು? ಹಾಂ.
ಅಲ್ಲಿ ದಾರ್ಯಾಗ ಇಬ್ರು ಮಂದಿಗೆ ಅಲ್ಲಿ ಆ ಕಡೆ ಈ ಕಡೆ ಇದು ಐತಿಲ್ಲ, ಆ ಕಡೆ ಇಬ್ರು ಮೂರು ಮಂದಿ ಕಳ್ಸ, ಈ ಕಡೆ ಬಂದು ಇಲ್ಲಿ ಗೋರಿ ಹಡ್ಲ.